ಮಾರ್ಕಂಡ ಮುನಿ ಸ್ವಾಮಿಗಳು, ನಮ್ಮ ದಿವಂಗತ ಮಾರ್ಕಂಡ ಸ್ವಾಮಿಗಳು ನಮ್ಮ ಅಣ್ಣಂದಿರೇ ಅವರು, ಬೇರೆ ಇನ್ಯಾರೂ ಅಲ್ಲ, ಒಡಹುಟ್ಟಿದ ಅಣ್ಣಂದಿರೇ. ಅವರು ಬಸ್ಸಲ್ಲಿ ಓಡಾಡ್ತಾಯಿದ್ರು, ಯಾವುದೋ ಒಂದು ಗಾಡಿಯಲ್ಲಿ ಓಡಾಡ್ತಿದ್ರು, ಎತ್ತಿನ ಗಾಡಿಯಲ್ಲಿ ಓಡಾಡ್ತಿದ್ರು, ಬಸ್ಸಲ್ಲಿ ಓಡಾಡ್ತಿದ್ರು, ಆಟೋದಲ್ಲಿ ಓಡಾಡ್ತಿದ್ರು. ಅವ್ರಿಗೂ ಮಾನ್ಯ ಶ್ರೀ ಮಾಜಿ ಮಂತ್ರಿಗಳಾಡ್ತಕ್ಕಂಥ ಗೂಳಿಹಟ್ಟಿ ಶೇಖರ್ ಅವರು ಸಂಪರ್ಕ ಆಯಿತು. ಸಂಪರ್ಕ ಆದಮೇಲೆ ಅವರ ಒಂದು ಕಷ್ಟ ನೋಡಿದರು. ನಮ್ಮ ದಿವಂಗತ ಮಾರ್ಕಂಡ ಮುನಿ ಸ್ವಾಮಿಯ ಕಷ್ಟ ನೋಡಿ ಅವ್ರಿಗೊಂದು ನಿಮ್ಗೊಂದು ಕಾರ್ ಕೊಡಿಸ್ತೀನಿ, ಒಂದು ವಾಹನ ಕೊಡಿಸ್ತೀನಿ, ನೀವು ಆ ವಾಹನದಲ್ಲಿ ಓಡಾಡಿ ನೀವು ನಿಮ್ಮ ಆಯಸ್ಸು ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಂಡು ಸಮಾಜ ಕಟ್ಟಿ ಅಂತ ಒಂದು ವಾಹನ ಕೊಡಿಸಿದ್ರು. ಏಕೈಕ ವ್ಯಕ್ತಿ ಕರ್ನಾಟಕದಲ್ಲಿ ನಮ್ಮ ದಲಿತ ನಾಯಕನಾಗಿ ಎಲ್ಲ ವರ್ಗ ನಾಯಕ ನಮ್ಮ ಮಠಕ್ಕೆ ಕಾರ್ ಕೊಡಿಸಿರ್ತಕ್ಕಂಥ ಏಕೈಕ ವ್ಯಕ್ತಿ. ಅದು ಕೂಡ ನಾವು ಸಹ ಅವರಿಗೆ ತುಂಬು ಹೃದಯದಿಂದ ಆಶೀರ್ವಾದ ಮಾಡ್ತೀವಿ.
GVTVಗೆ ಸ್ವಾಗತ. ನಾನು Hosadurga Raghu.
ಮುಂದಿನ MLAಗೆ, ಭಾವಿ MLAಗೆ, ಡಿ ಶೇಖರ್ ಅವರಿಗೆ, ಗೂಳಿಹಟ್ಟಿ ಶೇಖರ್ ಅವರಿಗೆ,
ಹೊಸದುರ್ಗದಲ್ಲಿ ಮಾಜಿ ಸಚಿವ ಗೂಳಿಹಟ್ಟಿ ಡಿ ಶೇಖರ್ ಜನ್ಮದಿನದ ಅಂಗವಾಗಿ ಅಭಿಮಾನಿಗಳು ಮತ್ತು ಕಾರ್ಯಕರ್ತರಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಡಿ ಶೇಖರ್ ಅವರಿಗೆ, ಮಾಜಿ ಸಚಿವರಿಗೆ, ಮುಂದಿನ MLA Goolihatti Shekhar ಅವರಿಗೆ,
ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಅಭಿಮಾನಿಗಳು, ಕಾರ್ಯಕರ್ತರು ಪಟ್ಟಣದ ಶ್ರೀ ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಅಂಬೇಡ್ಕರ್ ಸರ್ಕಲ್ನಲ್ಲಿ ಗೂಳಿಹಟ್ಟಿ ಡಿ ಶೇಖರ್ ಫೋಟೋ ಪ್ರದರ್ಶಿಸಿ ಜಯಕಾರ ಹಾಕುವುದರೊಂದಿಗೆ ಅಭಿಮಾನ ವ್ಯಕ್ತಪಡಿಸಿದರು.
ಡಿ ಶೇಖರ್ ಅವರಿಗೆ.
ಗೂಳಿಹಟ್ಟಿ ಡಿ ಶೇಖರ್ ಅವರ ಆರಾಧ್ಯ ದೈವ ಹಾಲುರಾಮೇಶ್ವರದಲ್ಲಿ ವಿಶೇಷವಾಗಿ ಜರುಗಿದ ಪೂಜಾ ಕಾರ್ಯಕ್ರಮದಲ್ಲಿ ಆದಿಜಾಂಬವ ಮಠದ ಶ್ರೀ ಶಿವಮುನಿ ದೇಸಿ ಕೇಂದ್ರ ಸ್ವಾಮೀಜಿ ಭಾಗವಹಿಸಿ ಸಚಿವರಾಗಿದ್ದಾಗ ಗೂಳಿಹಟ್ಟಿ ಡಿ ಶೇಖರ್ ಅವರು ಆದಿಜಾಂಬವ ಮಠಕ್ಕೆ ನೀಡಿದ ಕೊಡುಗೆಗಳನ್ನು ಸ್ಮರಿಸಿದರು. ಗೂಳಿಹಟ್ಟಿ ಡಿ ಶೇಖರ್ ಪ್ರಶ್ನಾತೀತ ನಾಯಕರಾಗಿದ್ದು ಮುಂದಿನ ದಿನಮಾನಗಳಲ್ಲಿ ಶಾಸಕರಾಗಿ ಆಯ್ಕೆ ಆಗುತ್ತಾರೆ ಎಂದು ಭವಿಷ್ಯ ನುಡಿದರು.
ಮಾರ್ಕಾಂಡ ಮುನಿ ಸ್ವಾಮಿ, ದಿವಂಗತ ಮಾರ್ಕಾಂಡ ಮುನಿ ಸ್ವಾಮೀಜಿಯವರು ಆದಿಜಾಂಬ ಮಠ ಕೋಡಿಹಳ್ಳಿ, ಇವರಿಗೆ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಗೂಳಿಹಟ್ಟಿ ಶೇಖರ್ ಅವರು ಒಂದು ವಾಹನ ಕೂಡ ಮಾಡಿದರು. ಆ ವಾಹನ ಕೂಡ ಮಾಡಿದ ಮೇಲೆ ಇಡೀ ರಾಜ್ಯಾದ್ಯಂತವಾಗಿ ಪ್ರವಾಸ ಮಾಡಿ ಸಂಘಟನೆ ಮಾಡಿ ಎಲ್ಲ ಸಮಾಜನ ಕಟ್ಟಿದರು ಮಾರ್ಕಂಡ ಮುನಿ ಸ್ವಾಮಿಗಳು. ಅದೇ ರೀತಿ ಸಹ ಆ ಸಮಾಜದ ಎಲ್ಲ ಭಕ್ತರು ಸಹ ಎಲ್ಲ ವರ್ಗದವರು ಸಹ ಗೂಳಿಹಟ್ಟಿ ಶೇಖರ್ ಅವರಿಗೆ ಮಾಜಿ ಮಂತ್ರಿಗಳೇ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿದರು. ಈ ಒಂದು ಹಾಲುರಾಮೇಶ್ವರ ಒಂದು ವಜ್ರಂತ ಕ್ಷೇತ್ರ ಏನಿದೆ ಪುಣ್ಯಕ್ಷೇತ್ರ, ಇದನ್ನು ಪ್ರಾರಂಭ ಮಾಡಿದರು. ಇದು ಪುರಾತನ ಕಾಲದ ಹಳೆಯ ಕಾಲದ ಒಂದು ಅಸ್ತವ್ಯಸ್ತೆ ಆಗಿತ್ತು. ಒಂದು ರೀತಿ ಬಂದರಿಗೆ ಒಂದು ವಸತಿ ಇರಲಿಲ್ಲ, ಸರಿಯಾದ ರೂಮ್ಗಳಿರಲಿಲ್ಲ, ಶೌಚಾಲಯ ಇರಲಿಲ್ಲ, ಒಂದು ಸರಿಯಾದ ಒಂದು ಕಟ್ಟಡಗಳಿರಲಿಲ್ಲ. ಅದನ್ನು ಮಾನ್ಯ ಮಂತ್ರಿಗಳು ಆಗಿರ್ತಕ್ಕಂಥ, ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಗೂಳಿಹಟ್ಟಿ ಶೇಖರ್ ಅವರು ಕೈ ಹಾಕಿ ಇದನ್ನು ಪ್ರಪ್ರಥಮಗೆ ಇದನ್ನು ಕೈ ಹಾಕಿ ಅಭಿವೃದ್ಧಿ ಮಾಡಿದರು. ಆಗ ಗುಡ್ಡಗಾಡುಗಳಿಗೆಲ್ಲ ಲೈಟಿಂಗ್ಸ್ ಅಂತ ನಾನು ಕೇಳಿದ್ವಿ, ಮರಗಳಿಗೆಲ್ಲ ಲೈಟಿಂಗ್ಸು ಎಲ್ಲ ಪ್ರಜ್ವಲಿಸಿ ಸಾಕಷ್ಟು ಇಲ್ಲಿ ಸೇವೆ ಮಾಡಿ ಈ ಒಂದು ಪುಣ್ಯ ಭೂಮಿಯಲ್ಲಿ ಸೇವೆ ಮಾಡ್ತಕ್ಕಂಥ ಧೀಮಂತ ನಾಯಕ ನಮ್ಮ ಗೂಳಿಹಟ್ಟಿ ಶೇಖರ್ ಅವರು. ಮುಂದಿನ ದಿನಮಾನಗಳಲ್ಲೂ ಕೂಡ ಇವರಿಗೆ ಅಧಿಕಾರ ಇಲ್ಲದೆ ಇರ್ಬೋದು, ಇಲ್ಲದೆ ಇರ್ಬೋದು, ಮುಂದೆ ಬಂದೇ ಬರುತ್ತೆ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಅದಕ್ಕೋಸ್ಕರ ಮುಂದೆ ಮುಕ್ತಾಯನೂ ಕೂಡ ಈ ಕ್ಷೇತ್ರ ದೊಡ್ಡದಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಅವರೇ ಕಾರಣ ಆಗ್ಬೇಕು, ಅವರೇ ಅದನ್ನ ಕೈ ಹಾಕ್ಬೇಕು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ MLA ಆಗ್ಬೇಕು, ಮಂತ್ರಿಗಳು ಆಗ್ಬೇಕು. ನಾವೆಲ್ಲರ ಶುಭ ಹಾರೈಕೆ ಇರುತ್ತೆ, ಆ ಗಂಗಾದೇವಿ ಆಶೀರ್ವಾದ ಇರುತ್ತೆ, ಶ್ರೀರಾಮಚಂದ್ರನ ಆಶೀರ್ವಾದ ಇರುತ್ತೆ, ಇವತ್ತು ಶಿವನ ಆಶೀರ್ವಾದ ಇರುತ್ತೆ. ನಮ್ಮ ಆದಿಜಾಂಬ ಮಠ ಸದಾ ಅವ್ರ ಜೊತೆಗಿರುತ್ತೆ. ಆವತ್ತು ಅವ್ರ ಕಷ್ಟ ಸುಖ ಕೆಲಸ ಕಾರ್ಯ ನಾವು ಯಾವಾಗ ಜೊತೆಗಿರ್ತೀವಿ. ನೀವೆಲ್ಲರೂ ಕೈ ಜೋಡಿಸಿ ಅವರ ಅಭಿಮಾನಿಗಳು, ಬಂಧು ಮಿತ್ರರು, ಸ್ನೇಹಿತರು, ಆಪ್ತವರ್ಗರು ನೋಡಿ, ಪ್ರಶ್ನಾತೀತ ವ್ಯಕ್ತಿ ಗೂಳಿಹಟ್ಟಿ ಶೇಖರ್, ಪ್ರಶ್ನಾತೀತ ವ್ಯಕ್ತಿ. ಅವರು ಬಂದಿರತಕ್ಕಂಥದ್ದು ಸಮಾಜ ಸೇವೆಗೋಸ್ಕರ ಬಂದಿರತಕ್ಕಂಥದ್ದು, ಸಮುದಾಯನ ಎಲ್ಲ ವರ್ಗದವ್ರನ್ನು ಸೇವೆ ಮಾಡ್ತಕ್ಕಂಥ ಅಂಥ ವ್ಯಕ್ತಿಗಳನ್ನ ನಾವು ಕೈ ಹಿಡಿದು ಕಾಪಾಡಿ ಅವರನ್ನು ಅಧಿಕಾರ ತರದ ಜವಾಬ್ದಾರಿ ನಮ್ಮೆಲ್ಲ ನಿಮ್ಮೆಲ್ಲರದು. ಇನ್ನೊಮ್ಮೆ ನಾವು ನಮ್ಮ ಆದಿಜಾಂಬ ಮಠದಿಂದ ತುಂಬ ಹೃದಯದಿಂದ ನಿಮಗೆ ಶುಭ ಆಶೀರ್ವಾದ ಮಾಡ್ತಾ ಇದ್ದೀವಿ. ಶುಭವಾಗಲಿ.
ಈ ಸಂದರ್ಭದಲ್ಲಿ ಉದ್ಯಮಿ ಯಲ್ಲಾಬೋವಿಹಟ್ಟಿ ರಮೇಶ್, ವಿಶ್ವನಾಥ್, ಇಟ್ಟಿಗೆಹಳ್ಳಿ ಮಹೇಶ್, ವರದರಾಜ್, ಗುತ್ತಿಗೆದಾರ ಹನುಮಂತಪ್ಪ, ಗೂಳಿಹಟ್ಟಿ ಯೋಗೀಶ್, ಗೂಳಿಹಟ್ಟಿ ವರದರಾಜ್, ಕಲೀಮುಲ್ಲಾ, ಗಂಗಾಧರ್, ಆನಂದಪ್ಪ, ಮಾರಬಗಟ್ಟ ಅಣ್ಣಪ್ಪ, ಎಂಜಿ ದಿಬ್ಬದ ಜಟ್ಕಾ ರಂಗಪ್ಪ, ಹನುಮಂತಪ್ಪ, ಕೃಷ್ಣ, ಯಶವಂತ್, ಮಂಜು ಸೇರಿದಂತೆ ಹಲವು ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದ್ದರು.
ಶ್ರೀ ಗಂಗಾದೇವತಾಭ್ಯೋ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಹಿರಣ್ಯಪಾತ್ರಂ ಮದ ಆಯ್ ಪೂರ್ಣಂ ದದಾತಿ ಮದಂ ವ್ಯವಸ್ಥಾನಿ ಏಕದಾ ಶ್ರವಣ ಉಪಹರತೆ ಏಕದೈವ ಯಜಮಾನ ಆಯುಸ್ತೇಜೋ ದದಾತೆ. ಶ್ರೀ ಗಂಗಾದೇವತಾಭ್ಯೋ ನಮಃ.
ಮಾಜಿ ಸಚಿವರಾದ ಗೂಳಿಹಟ್ಟಿ ಶೇಖರ್ ಅವರ ಹುಟ್ಟಿದಬ್ಬವನ್ನು ಈ ತಾಲೂಕಿನ ಸಮಸ್ತ ಎಲ್ಲರೂ ಮತದಾರ ಬಂಧುಗಳು ಮತ್ತು ಅವರ ಕುಟುಂಬಸ್ಥರು ಎಲ್ಲರೂ ಸೇರಿ ಹುಟ್ಟಿದಬ್ಬ ಇಲ್ಲೇ ಈ ಗಣೇಶನ ದೇವಸ್ಥಾನದ ಹತ್ರ ನಾವು ಆಚರಣೆ ಮಾಡಿದ್ದೇವೆ.
ಡಿ ಶೇಖರ್ ಅವರ ಜನ್ಮದಿನದ ಅಂಗವಾಗಿ ನಾವೆಲ್ಲ ಈ ದಿನ ಇಲ್ಲಿ ಸೇರಿ.
ಹುಟ್ಟುಹಬ್ಬ ಶುಭಾಶಯಗಳ ಪರವಾಗಿ ನಾವು ಈ ದಿನ ಹೊಸದುರ್ಗ ಟೌನ್ನಲ್ಲಿ ಗಣೇಶನ ದೇವಸ್ಥಾನ ಎಲ್ಲ ಗೂಳಿಹಟ್ಟಿ ಅಭಿಮಾನಿಗಳ ಬಳಗದಿಂದ ಆಚರಿಸಲು 101 ಕಾಯಿ ಒಡೆಯೋದ್ರ ಮುಖಾಂತರ ತಂಡದಿಂದ ಎಲ್ಲರೂ ಅದ್ಧೂರಿಯಾಗಿ ಆಚರಿಸಿರುತ್ತೇವೆ.
ನಂದು ಹೊಸಕುಂದೂರು, ಹೊಸದುರ್ಗ ತಾಲೂಕು. ನಾನು ಪಟ್ಟ ಅಭಿಮಾನಿ ಗೂಳಿಹಟ್ಟಿಯ. ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಈ ಗಣೇಶನ ದೇವಸ್ಥಾನದಲ್ಲಿ ಇವತ್ತು ಅವರು 101 ಕಾಯಿಯನ್ನು ಒಡೆದು ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಿಸಿ.
ದರ್ಗಾ ಗ್ರಾಮ ತಡ್ಗ ಗ್ರಾಮ ಪಂಚಾಯತಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವು ಹೊಸದುರ್ಗ ತಾಲೂಕಿನಲ್ಲಿ ಗೂಳಿಹಟ್ಟಿ ಶೇಖರಣ್ಣ ಅಂದರೆ ಅದಕ್ಕೊಂದು ಹೆಸರಿದೆ. ಅದಕ್ಕೆ ಪ್ರತಿ ವರ್ಷ ಶಿವರಾತ್ರಿ ದಿನ ನಮ್ಮ ಗೂಳಿಹಟ್ಟಿ ಶೇಖರಣ್ಣ ಮಾಜಿ ಸಚಿವರು, ಮಾಜಿ ಶಾಸಕರು ಅವರ ಜನ್ಮದಿನವನ್ನು ಶಿವರಾತ್ರಿ ದಿನ ಶಿವನ ಅನುಗ್ರಹದೊಂದಿಗೆ ತಾಲೂಕಿನ ಎಲ್ಲ ಸಮಸ್ತ ಅಭಿಮಾನಿ ಬಳಗದ ವತಿಯಿಂದ ಶ್ರೀ ಗಣೇಶ ದೇವಸ್ಥಾನದಲ್ಲಿ 101 ಈಡುಗಾಯಿ ತೆಂಗಿನಕಾಯಿ ಒಡೆಯುವುದರ ಮೂಲಕ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದಂಥ ಶೇಖರಣ್ಣನವರ ಜನ್ಮದಿನವನ್ನು ಎಲ್ಲ ಅಭಿಮಾನಿಗಳ ಬಳಗದ ಸಮ್ಮುಖದಲ್ಲಿ ಈ ಒಂದು ಗಣೇಶನ ಸನ್ನಿಧಿಯಲ್ಲಿ ಆಚರಿಸುತ್ತಾ.
ಬೋವಿ ಸಮಾಜದ ಕಾರ್ಯದರ್ಶಿ, ಹೊಸದುರ್ಗ. ಇಂದು ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರಾದಂಥ ಶ್ರೀ ಡಿ ಗೂಳಿಹಟ್ಟಿ ಶೇಖರ್ ಅವರ ಜನ್ಮದಿನೋತ್ಸವ ಅಂಗವಾಗಿ ಶಾಸಕರ ಅಭಿಮಾನಿಗಳು ಮತ್ತು ಬಳಗದವರು ಸೇರಿ ಗಣೇಶ ದೇವಸ್ಥಾನ ಮುಂದೆ ಪೂಜೆ ಹಮ್ಮಿಕೊಂಡಿದ್ದೇವೆ.
ಈ ದಿನ ಗೂಳಿಹಟ್ಟಿ ಶೇಖರ್ ಅವರು ಮಾಜಿ ಮಂತ್ರಿಗಳ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಹುಟ್ಟುಹಬ್ಬದ 101 ತೆಂಗಿನಕಾಯಿಯನ್ನು ಗಣಪತಿ ದೇವಸ್ಥಾನ ಒಡೆಯೋದ್ರ ಮೂಲಕ ಅವರ ಅಭಿಮಾನಿಗಳು, ಬಂಧುಗಳು, ಸಮಾಜದ ಮುಖಂಡರು ಎಲ್ಲರೂ ಸೇರಿ ಈ ಗಣಪತಿ ಗುಡಿ ಹತ್ರ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ.